ದಾಸವಾಳದ ಗಿಡ, ಇದನ್ನು ಹಿಬಿಸ್ಕಸ್ ಅಂತ ಕೂಡ ಕರೀತಾರೆ. ಇದು ಒಂದು ಸಮ್ಮರ್ ಫ್ಲವರಿಂಗ್ ಪ್ಲಾಂಟ್ ಅಂತಾನೆ ಹೇಳ್ಬೋದು. ಯಾಕಂದರೆ ಇದು ಬೇಸಿಗೆ ದಿನಗಳಲ್ಲಿ ಹೆಚ್ಚಾಗಿ ಹೂ ಕೊಡುತ್ತೆ. ಆದ್ದರಿಂದ ಇದು ಒಂದು ಸಮ್ಮರ್ ಫ್ಲವರಿಂಗ್ ಪ್ಲಾಂಟ್. ನಾವು ಇದನ್ನು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವಿ ಅಷ್ಟೇ ಚೆನ್ನಾಗಿ ಇದು ಹೂ ಕೊಡುತ್ತೆ. ಅದಕ್ಕೆ ನಾವು ಟೈಮ್ ಟು ಟೈಮ್ ಫರ್ಟಿಲೈಸರ್ ಹಾಕ್ತಾ ಇದ್ದರೆ, ಅದರ ರಿಕ್ವೈರ್ಮೆಂಟ್ ತಿಳ್ಕೊಂಡು ಅದಕ್ಕೆ ನ್ಯೂಟ್ರಿಷನ್ ಯುಕ್ತ ಆಹಾರವನ್ನು ಫೀಡ್ ಮಾಡ್ತಾ ಇದ್ದರೆ ನಮಗೆ ಇದು ಡಿಸೆಂಬರ್ವರೆಗೂ, ಅಂದರೆ ಇದು ಡಾರ್ಮೆಂಟ್ ಆಗೋವರೆಗೂ ನಮಗೆ ಹೆವಿ ಫ್ಲವರಿಂಗ್ ಕೊಡುತ್ತೆ. ಡಿಸೆಂಬರ್ನಲ್ಲಿ ಇದು ಡಾರ್ಮೆನ್ಸಿ ಒಳಗಡೆ ಹೋಗುತ್ತೆ. ಇದಕ್ಕೆ ಚೆನ್ನಾಗಿ ಕೇರ್ ಮಾಡ್ತಾ ಇದ್ದರೆ ಯಾವುದೇ ತೊಂದರೆ ಇಲ್ಲ. ಆದರೆ ಒಂದು ಇದರಲ್ಲಿ ಬರೋ ಸಮಸ್ಯೆ ಅಂದರೆ ವೈಟ್ ಪೆಸ್ಟ್ ಅಥವಾ ಮಿಲಿಬಗ್ ಮತ್ತು ಇರುವೆ, ಇವೆರಡೂ ಬರದಂತೆ ನೋಡಿಕೊಂಡ್ರೆ ಇದೊಂದು ಒಳ್ಳೆಯ ಪ್ಲಾಂಟ್ ಅಂತ ಪ್ರೂವ್ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ನೋಡ್ತಿದ್ದೀರಲ್ಲ, ಇದು ಕೆಂಪು ದಾಸವಾಳದ ಗಿಡ. ಇದು ನಾನು ಕಟಿಂಗ್ನಿಂದ ಗ್ರೋ ಮಾಡಿರುವಂಥ ಗಿಡ. ಇದು ಯಾವ ರೀತಿ ಲಶ್ ಗ್ರೀನ್ ಆಗಿದ್ದು ಎಷ್ಟು ಹೆಲ್ದಿ ಆಗಿದೆ ಅಂತ. ಇದರಲ್ಲೂ ಕೂಡ ಪೆಸ್ಟ್ ಅಟ್ಯಾಕ್ ಆಗಿತ್ತು. ನಾನು ಇದಕ್ಕೆ ನೀಮ್ ಆಯಿಲ್ ಹಾಗೂ ಡೆಟಾಲ್ 1 ಲೀಟರ್ ನೀರಿನಲ್ಲಿ 1 ml Dettol ಹಾಗೂ 1 ಸ್ಪೂನ್ನಷ್ಟು ನೀಮ್ ಆಯಿಲ್ ಹಾಕಿ ಸ್ಪ್ರೇ ಮಾಡಿ ಚೆನ್ನಾಗಿ ವಾಶ್ ಮಾಡಿರೋದ್ರಿಂದ ಇದು ಹೆಲ್ದಿಯಾಗಿ ಮತ್ತೆ ಮೊದಲಿನ ಸ್ಟೇಜ್ಗೆ ಬಂದಿದೆ. ಇದೇ ರೀತಿ ನೀವು ಕೂಡ ಇದ್ರ ಮೇಲೆ ಮಿಲಿಬಗ್ಸ್ ಹಾಗೂ ಇರುವೆಗಳು ಅಟ್ಯಾಕ್ ಆಗದೆ ಇರೋ ಥರ ನೋಡ್ಕೋಬೇಕು. ಬಣ್ಣ ಹಾಗೂ ವಿವಿಧ ರೀತಿಯ ಆಕಾರಗಳಲ್ಲಿ ಸಿಗುತ್ತೆ. ಅಂದರೆ ಡಬಲ್ ಪೆಟಲ್ ಹಾಗೂ ಸಿಂಗಲ್ ಪೆಟಲ್ಗಳಲ್ಲೂ ಕೂಡ ಸಿಗುತ್ತೆ. ಇದು ನೋಡಿ, ಇದು ಕೂಡ ತುಂಬ ಚಿಕ್ಕ ಗಿಡ ಆಗಿದ್ರು ಇದರಲ್ಲಿ ಎಷ್ಟು ಚೆನ್ನಾಗಿ ಹೂ ಬಂದಿದೆ ಅಂತ. ಒಂದೇ ಸಿಂಗಲ್ ಸ್ಟೆಮ್ ಇದ್ರೂ ಕೂಡ ಇದರಲ್ಲಿ ಹೂ ಬಂದಿದೆ. ಇದು ಡಬಲ್ ಪೆಟಲ್ ದಾಸವಾಳ, ಇದರಲ್ಲಿ ಹೂ ಬಂದಿಲ್ಲ. ಇದನ್ನು ಚೆನ್ನಾಗಿ ಹಾರ್ಡ್ ಪ್ರೂನಿಂಗ್ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ನ್ಯೂ ಲೀವ್ಸು ಹಾಗೂ ನ್ಯೂ ಶೂಟ್ಸ್ ಬರ್ತಾ ಇದೆ ಅಂತ, ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ. ಇದರಲ್ಲಿ ಯಾವುದೇ ರೀತಿಯ ಫಂಗಸ್ ಹಾಗೂ ಮಿಲಿಬಗ್ಸ್ ಅಟ್ಯಾಕ್ ನಾನು ಆಗದೆ ಇರೋ ಥರ ನೋಡ್ಕೊಂಡಿದ್ದೀನಿ. ಇದು ಯೆಲ್ಲೋ ದಾಸವಾಳ, ಇದರಲ್ಲಿ ಇವಾಗ ಮೊಗ್ಗುಗಳು ಬರ್ತಾ ಇದೆ. ನೋಡಿ, ಇದರಲ್ಲೊಂದು ಮೊಗ್ಗು ಕೂಡ ಬಂದಿದೆ. ಇದು ಕೂಡ ಕಟಿಂಗ್ನಿಂದ ಹಚ್ಚಿರುವಂಥ ಗಿಡ, ಸುಮಾರು 1 ವರ್ಷ ಆಯಿತು. ಇದು ಕಟಿಂಗ್ನಿಂದಾನೇ ನಾನು ಹಚ್ಚಿರುವಂತಹ ಗಿಡ. ಇದು ಯಾವ ಬಣ್ಣ ಅಂತ ಇನ್ನೂ ನನಗೆ ಗೊತ್ತಿಲ್ಲ. ಸುಮಾರು ಕಟಿಂಗ್ ಹಚ್ಚಿದ್ದೆ, ಅದರಲ್ಲಿ ಇದು ಇಷ್ಟು ಚೆನ್ನಾಗಿ ಇದೊಂದು ಗಿಡ ಬಂದಿದೆ. ಇದನ್ನು ನಾನು ಜನವರಿ ತಿಂಗಳಿನಲ್ಲಿ ಕಟಿಂಗ್ ಹಚ್ಚಿದ್ದೆ. ನೋಡಿ ಎಷ್ಟು ಹೆಲ್ದಿಯಾಗಿದೆ ಅಂತ. ಇದರಲ್ಲಿ ಮತ್ತೊಂದು ಪ್ರಾಬ್ಲಮ್ ಏನು ಬರುತ್ತೆ ಅಂತಂದರೆ ಬಡ್ ಡ್ರಾಪ್ ಹಾಗೂ ಯೆಲ್ಲೋ ಲೀಫ್. ಇದು ನಾವು ಹೆಚ್ಚಾಗಿ ನೀರು ಹಾಕಿದಾಗ ಅಥವಾ ಕಡಿಮೆ ನೀರು ಹಾಕಿದಾಗ ಬರುವಂಥ ಪ್ರಾಬ್ಲಮ್.
ನಾವು ನೀರಿಲ್ಲ ಅಂದ್ಕೊಂಡು ಬಹಳಷ್ಟು ನೀರು ಹಾಕ್ತಾ ಹೋದರೆ, ಮಣ್ಣು ಹಸಿಯಾಗಿದ್ರೂ ನೀರು ಹಾಕ್ತಾನೇ ಇದ್ದರೆ ಬಡ್ ಡ್ರಾಪ್ಸ್ ಆಗುತ್ತೆ. ಇದರಿಂದ ಬೇರಿಗೆ ಫಂಗಸ್ ಕೂಡ ಹಿಡಿಯೋದ್ರಿಂದ ಎಲೆಗಳು ಹಳದಿ ಬಣ್ಣಕ್ಕೆ ಬಂದು ಗಿಡ ಹಾಳಾಗೋಕ್ಕೆ ಶುರುವಾಗುತ್ತೆ. ನೋಡಿ, ನನ್ನ ಗಿಡ ಎಷ್ಟು ಹೆಲ್ದಿಯಾಗಿದೆ. ಇದರಲ್ಲಿ ಯಾವುದೇ ರೀತಿ ಯೆಲ್ಲೋ ಲೀಫು ಇಲ್ಲ ಹಾಗೂ ಬಡ್ ಡ್ರಾಪ್ ಪ್ರಾಬ್ಲಮ್ ಕೂಡ ಇಲ್ಲ. ಅದರ ಜೊತೆಗೆ ನಾವು ವಾರಕ್ಕೊಮ್ಮೆ ನೀಮ್ ಆಯಿಲ್ ಸ್ಪ್ರೇ ಅಥವಾ ಫಂಗಿಸೈಡ್ ಅಂತ ಸಿಗುತ್ತೆ, ಅದನ್ನು ಅಥವಾ ಅರಿಶಿನ ಪುಡಿ ಇರುತ್ತಲ್ಲ, ಅದನ್ನು ನಾವು ಪ್ಲೇನ್ ವಾಟರ್ನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೀತಿ ರೋಗ ಬರದಂತೆ ಕೂಡ ನಾವು ಮನೆಯಲ್ಲೇ ತಡಿಬೋದು. ಇಲ್ಲಿ ನೋಡಿ ಎಷ್ಟು ಚಿಕ್ಕ ಗಿಡ ಇದೆ, ಇದರಲ್ಲಿ ಕೂಡ ಮೊಗ್ಗುಗಳು ಬರ್ತಾ ಇದೆ. ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ಇದಕ್ಕೆ ಬಿಸಿಲು ಎಷ್ಟು ಬೇಕು ಅಂತಂದರೆ, ಮಾರ್ನಿಂಗ್ ಏನು ಬಿಸಿಲು ಇರುತ್ತಲ್ಲ 7-8 ಗಂಟೆ ನಂತರ ಬರೋ ಬಿಸಿಲು 10ರಿಂದ 11 ಗಂಟೆವರೆಗೆ ಇರೋ ಬಿಸಿಲು ಮಾತ್ರ ಇದಕ್ಕೆ ಸಿಕ್ಕಿದ್ರೆ ಸಾಕು. ಅದರ ನಂತರ ಅಂದರೆ 12 ಗಂಟೆ ನಂತರ ಟೆಂಪ್ರೇಚರ್ ಹೈ ಆಗೋದ್ರಿಂದ ನಮ್ಮ ಪ್ಲಾಂಟ್ನಲ್ಲಿ ಬರ್ತಿರುವಂಥ ನ್ಯೂ ಶೂಟ್ಸ್ ಹಾಗೂ ಏನು ಮೊಗ್ಗುಗಳು ಬರುತ್ತಲ್ಲ ಅದು ಕೂಡ ಉದುರೋಕೆ ಶುರು ಆಗುತ್ತೆ ಮತ್ತು ಗಿಡ ಒಣಗೋಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಇದು ಕೂಡ ಕಟ್ಟಿಂಗ್ನಿಂದ ನೆಟ್ಟಿದ್ದೀನಿ. ಬನ್ನಿ ಹಾಗಾದರೆ ನಮ್ಮ ಗಿಡಕ್ಕೆ ನಾವು ಯಾವ ರೀತಿ ಈ ಬಿಸಿಲುಗಾಲದಲ್ಲಿ ಫರ್ಟಿಲೈಸರ್ ಕೊಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನಾನು ಈ ಒಂದು ಪ್ಲಾಸ್ಟಿಕ್ ಕಂಟೈನರ್ನಲ್ಲಿ ಈರುಳ್ಳಿ ಸಿಪ್ಪೆ, ಆಲೂಗಡ್ಡೆ ಸಿಪ್ಪೆ ಹಾಗೂ ಗಜ್ಜರಿ ಇರುತ್ತಲ್ಲ ಅದ್ರ ಸಿಪ್ಪೆನ ಒಂದಿನ ನೈಟ್ ಪೂರ್ತಿ ನೆನೆಯಕ್ಕೆ ಇಟ್ಟಿದ್ದೆ. ಇದು 1 ಲೀಟರ್ ಅಷ್ಟು ನೀರಲ್ಲಿ ನೆನೆಯೋಕೆ ಇಟ್ಟಿದ್ದೆ. ಇದನ್ನು 5 ಲೀಟರ್ ನೀರಿಗೆ ನಾನು ಹಾಕೊಳ್ತಾ ಇದ್ದೀನಿ. 1 ಲೀಟರ್ ಲಿಕ್ವಿಡ್ ಫರ್ಟಿಲೈಸರ್ನ 5 ಲೀಟರ್ ಪ್ಲೇನ್ ನೀರಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇದು ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಆ 3 ತರಕಾರಿ ಸಿಪ್ಪೆಗಳಲ್ಲಿರುವಂಥ ಎಲ್ಲ ನ್ಯೂಟ್ರಿಷನ್ ಈ ನೀರಿನಲ್ಲಿ ಇವಾಗ ಬಂದ್ಬಿಟ್ಟಿದೆ. ಇದನ್ನು ನಾವು ಮಣ್ಣಿನ ರಿಕ್ವೈರ್ಮೆಂಟ್ ಅಂದರೆ ಮಣ್ಣಿಗೆ ಎಷ್ಟು ನೀರು ಬೇಕೋ ಅಷ್ಟು ಮಣ್ಣನ್ನು ಲೂಸ್ ಮಾಡಿಕೊಂಡು ಅದರಲ್ಲಿ ನಾವು ಇದನ್ನು ಹಾಕ್ತಾ ಹೋಗಬೇಕು. ನಾನು ಆಲ್ರೆಡಿ ಮಣ್ಣನ್ನು ಲೂಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಇಲ್ಲಾಂದರೆ ವಿಡಿಯೋ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಆಲ್ರೆಡಿ ಮಣ್ಣನ್ನು ಒಂದು ಶಾರ್ಪ್ ಟೂಲ್ ತೊಗೊಂಡು ಅದನ್ನು ಲೂಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ರೀತಿ ನಾನು ಇದನ್ನು ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಈ ಲಿಕ್ವಿಡ್ ಫರ್ಟಿಲೈಸರ್ನಲ್ಲಿ ಈರುಳ್ಳಿ, ಆಲೂಗಡ್ಡೆ ಹಾಗೂ ಗಜ್ಜರಿ ಸಿಪ್ಪೆ ಇರೋದ್ರಿಂದ ಅದರಲ್ಲಿ ಕೊಡೋದ್ರಿಂದ ಇದು ಗಿಡಗಳಿಗೆ ತುಂಬ ಪ್ರಯೋಜನಕಾರಿಯಾಗಿ ವರ್ಕ್ ಮಾಡುತ್ತೆ.
ಲಿಕ್ವಿಡ್ ರೂಪದಲ್ಲಿ.
ಸೊ ಈ ರೀತಿ ನೋಡಿದ್ರಲ್ಲ, ಈ ರೀತಿ ನೀವು ಫರ್ಟಿಲೈಸರ್ ಕೊಡೋದ್ರಿಂದ ಈ ರೀತಿ ನೀವು ರಿಸಲ್ಟನ್ನು ಪಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಹೂಗಳು ಬರ್ತಾ ಇದೆ. ಇಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟೊಂದು ಮೊಗ್ಗುಗಳು ಬಂದಿದೆ ಅಂತ ನೀವು ಕೂಡ ನೋಡ್ಬೋದು. ಸೊ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ಕೊಡುತ್ತೆ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ. ನೀವು ಕೂಡ ಈ ರೀತಿ ಫರ್ಟಿಲೈಸರ್ ಮಾಡಿ ಹಾಗೂ ಒಳ್ಳೆಯ ಬ್ಲೂಮಿಂಗನ್ನು ತಗೋಬೋದು.
Thank you so much friends. ನನ್ನ ವಿಡಿಯೋಗೆ ನೋಡೋದಕ್ಕೆ ನೀವು ನಿಮ್ಮ ಟೈಮನ್ನು ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದ ಜೊತೆಗೆ, ಒಂದು ಒಳ್ಳೆಯ ಫರ್ಟಿಲೈಸರ್ ಜೊತೆಗೆ. Thanks for watching.